ನಮಸ್ಕಾರ ಎಲ್ಲರಿಗೂ. ಇವತ್ತು ಬೆಳಗ್ಗೆನೇ ಎದ್ದು ನಮ್ಮ ರಥನ ಕ್ಲೀನ್ ಮಾಡಿಕೊಂಡು ನಾವು ಯೂನಿಫಾರ್ಮ್ ಹಾಕ್ಕೊಂಡು ಸ್ಕೂಲ್ಗೆ ಹೋಗ್ತಿಲ್ಲ. ಇದೂ ಒಂಥರ ಸ್ಕೂಲ್ ಇದ್ದಂಗೆ. ಆದರೆ ಸ್ಕೂಲಲ್ಲಿ ಮಾಡೋ ಪಾಠಕ್ಕಿಂತ ಈ ನಮ್ಮ ಡ್ರೈವಿಂಗ್ ಸ್ಕೂಲಲ್ಲಿ, ಡ್ರೈವಿಂಗ್ ಫೀಲ್ಡ್ ಸ್ಕೂಲಲ್ಲಿ ಮಾಡೋ ಪಾಠನೇ ತುಂಬ ಮುಖ್ಯ. ಜೀವನ ಮಾಡೋದು ಹೆಂಗೆ, ಕಷ್ಟ ಅಂದ್ರೆ ಏನಂತ ತುಂಬ ಅರ್ಥ ಆಗುತ್ತೆ. ಹಂಗಾಗಿ ಯೂನಿಫಾರ್ಮ್ ಹಾಕ್ಕೊಂಡು ರೆಡಿ ಆಗಿಬಿಟ್ಟು ಸಿ ಎನ್ ಜಿ ಬಂಕ್ ಕಡೆ ಹೊರಟ್ವಿ ನಾವು. ಸಿ ಎನ್ ಜಿ ಬಂಕಲ್ಲಿ ಬೊಮ್ಮಸಂದ್ರದಲ್ಲಿ ಸಿ ಎನ್ ಜಿ ಹಾಕ್ಸೋಕ್ಕೆ ನೋಡಿದ್ರೆ ಗಾಡಿಗಳು ಬೇಜಾನ್ ಬಂದುಬಿಟ್ಟಿದ್ವಿ ಇವತ್ತು. ಅಲ್ಲಿ ಸಿ ಎನ್ ಜಿ ಹಾಕ್ಸ್ಕೊಂಡು ಫಸ್ಟ್ನೇ ಡ್ಯೂಟಿ ಎತ್ಕೊಂಡೆ ವೈಟ್ ಫೀಲ್ಡ್ ಕಡೆ. ಇನ್ನು ವೈಟ್ ಫೀಲ್ಡ್ ಕಡೆ ಬಿತ್ತಂದರೆ ಮುಗೀತು ಇವತ್ತೆಲ್ಲ ಅಲ್ಲೇ ಅಂದ್ಕೊಂಡು ಅಲ್ಲಿಂದ ಡ್ಯೂಟಿ ಸ್ಟಾರ್ಟ್ ಮಾಡಿದೆ. ಯಾರಾದರೂ ಡ್ರೈವರ್ ಕೆಲಸ ಹುಡುಕ್ತಾ ಇದ್ದರೆ ಒಬ್ಬರೇ ಒಬ್ಬರು ಡ್ರೈವರ್ ಬೇಕು, ಅದು ನನಗೆ, ಬೇರೆ ಯಾರಿಗೂ ಅಲ್ಲ. ಓಲಾ ಊಬರ್ ಮಾಡೋದಕ್ಕೆ ಇನ್ನೂ ಒಂದು ಹೊಸ ಗಾಡಿ ಇದೆ. ಯಾರಾದರೂ ಇಂಟ್ರೆಸ್ಟ್ ಇರೋರು ನನಗೆ ಮೆಸೇಜ್ ಮಾಡಿ. ಇಲ್ಲೇ ಬೊಮ್ಮಸಂದ್ರ, ಚಂದಾಪುರ, ಎಲೆಕ್ಟ್ರಾನಿಕ್ ಸಿಟಿ ಸುತ್ತಮುತ್ತ ಇರೋರು ಮಾತ್ರ. ಅಲ್ಲಿಂದ ಹೊರಟ್ವಿ ನಾವು. ಅಲ್ಲಿಂದ ಕೋರಮಂಗಲ, ಕೋರ್ಮಂಗ್ಲೆಯಿಂದ ಇದು ಎಲ್ಲಿ ಅಂತ ಗೊತ್ತಿರ್ಬೋದು, ಹೊಂಗಸಂದ್ರ. ಅಲ್ಲಿಗೆ ಬಂದು ಅವ್ರನ್ನ ಡ್ರಾಪ್ ಮಾಡಿ ಮತ್ತು ಅಲ್ಲಿಂದ ಹೊರಟ್ವಿ H S R. H S ಆರಿಗೆ ಡ್ರಾಪ್ ಮಾಡಿ ಎಚ್ ಎಸ್ ಆರಿಂದ ಮತ್ತೆ ವೈಟ್ ಫೀಲ್ಡ್ ಹೋಗಿ ಡ್ರಾಪ್ ಮಾಡಿಬಿಟ್ಟು ಹೊಟ್ಟೆ ಬೇರೆ ಹಸಿತಾ ಇತ್ತು, ಸ್ವಲ್ಪ ಲೈಟಾಗಿ ಮೇವು ಹಾಕ್ಕೊಂಡು ಅಲ್ಲಿಂದ ಮತ್ತೆ ಸ್ಟಾರ್ಟ್ ಮಾಡಿದೆ ಡ್ಯೂಟಿಗಳು. ಈ ಲಾಂಗ್ ಡ್ಯೂಟಿಗಳು ಯಾವೂ ಬಿದ್ದಿಲ್ಲ, ಸರಿ ಪರವಾಗಿಲ್ಲ ಅಂದ್ಕೊಂಡು ಸಣ್ಣ ಪುಟ್ಟ ನೋಡ್ತಾ ಇರ್ಬೋದು. ಕೋರಮಂಗಲ ವೈಟ್ ಫೀಲ್ಡಲ್ಲೇ ಜಾಸ್ತಿ ಇರೋದು ನಾನು. ಅಲ್ಲಿಂದ ಮುಗಿಸ್ಕೊಂಡು ಲಾಸ್ಟು ಎಲ್ಲಿ ಇದು ಕೋರ್ಮಂಗ್ಲದಲ್ಲಿ ಡ್ರಾಪ್ ಮಾಡಿಬಿಟ್ಟು ಟೀ ಕುಡಿದು ಯಾಕೋ ಡ್ಯೂಟಿಗಳು ನೋಡಿದೆ, ಬೀಳಲಿಲ್ಲ ಜಾಸ್ತಿ. ಇನ್ನು ಸರಿ, ಇನ್ನು ಏನು ಮಾಡೋಕ್ಕಾಗಲ್ಲ ಅಂದ್ಕೊಂಡು ನಾವು ಹೊರಟ್ವಿ ಮನೆ ಕಡೆ. ಮತ್ತೆ ನಾಳೆ ಸಿಗೋಣ. ಇವತ್ತು ಹನ್ನೆರಡು ಅವರು ಹನ್ನೆರಡು ಡ್ಯೂಟಿ ಮಾಡಿದ್ದೀನಿ.